ತಿಪಟೂರು ನಗರದ ಸಾರ್ವಜನಿಕ ಆಸ್ಪತ್ರೆ ಎದುರುಗಡೆ ಆಟೋ ಚಾಲಕರಿಗೆ ಅಂಬೇಡ್ಕರ್ ಸೇವಾ ಸಮಿತಿ ನಾಮಫಲಕ ಅಳವಡಿಕೆಗೆ ಆಯುಕ್ತರಿಗೆ ಮನವಿ ಸಲ್ಲಿಸಲಾಯಿತು.
ನಾನು ಅಂಬೇಡ್ಕರ್ ಸೇವಾ ಸಮಿತಿ ಅಧ್ಯಕ್ಷ ಶಿವಕುಮಾರ್ ಅಂತೇಳಿ. ನಮ್ಮ ಸಂಘಟನೆ ಅಂಬೇಡ್ಕರ್ ಸೇವಾ ಸಮಿತಿ ಸಂಘಟನೆ ವತಿಯಿಂದ ಗ್ರಾಮೀಣ ಪ್ರದೇಶದಿಂದ ನಗರ ನಗರಕ್ಕೆ ಜೀವನ ಮಾಡಲಿಕ್ಕೆ ಆಟೋ ಚಾ ಆಟೋ ಓಡಿಸ್ಲಿಕ್ಕೆ ಬಂದಂಥ ಯುವಕರನ್ನೆಲ್ಲ ಸಂಘಟನೆ ಮಾಡಿ ಒಂದು ಆಟೋ ಘಟಕವನ್ನು ಮಾಡಿದ್ದೀವಿ. ಹಾಗಾಗಿ ಈ ಭಾಗದಲ್ಲಿ ನಗರದಲ್ಲಿ ಆಟೋ ಚಾಲಕರಿಗೆ ಭಾಳ ತೊಂದರೆ ಆಗ್ತಾ ಇರೋದ್ರ ಪ್ರಯುಕ್ತ ನಮ್ಮ ಮಾನ್ಯ ಗಮನದಲ್ಲಿಟ್ಕೊಂಡು, ಸಮಸ್ಯೆಯನ್ನು ಗಮನದಲ್ಲಿಟ್ಕೊಂಡು ಮಾನ್ಯ ಪೌರಾಯುಕ್ತರಿಗೆ ಒಂದು ನಾಮಫಲಕವನ್ನು ಅಳವಡಿಸಲಿಕ್ಕೆ ನಾವು ಒಂದು ಮನವಿಯನ್ನು ಮಾಡಿದ್ದೀವಿ. ಅದಕ್ಕೆ ಪೌರಾಯುಕ್ತರು ಸ್ಪಂದಿಸಿ ಅದಕ್ಕೆ ಸ್ಪಂದಿಸಿದ್ದಾರೆ. ಸಮಯ ತಗೊಂಡು ಅದಕ್ಕೆ ನಮ್ಮ ನಾಮಫಲಕವನ್ನು ಅಳವಡಿಸ್ಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಆಗ ಈ ಮುಖಾಂತರವಾಗಿ ಗ್ರಾಮೀಣ ಪ್ರದೇಶದಿಂದ ಬಂದಂಥ ಆಟೋ ಚಾಲಕರಿಗೆ ಒಂದು ಅನುಕೂಲ ಆಗಲಿ ಅಂತ ನಾನು ಈ ಈ ಮುಖಾಂತರ ನಾನು ಕೇಳ್ಕೊತೇನೆ.
ಎಲ್ಲಿ ನಾಮಫಲಕ ಯಾವ ಸ್ಥಳ ಸರ್?
ಸರ್, ಇದು ಜನರಲ್ ಆಸ್ಪತ್ರೆ, ಸಾರ್ವಜನಿಕ ಆಸ್ಪತ್ರೆ ಪಕ್ಕದ ರೋಡಲ್ಲಿ ಮಾಡ್ತಾ ಇದ್ದೀವಿ.
ಏನು ಹೆಸರು ಇಡ್ಬೇಕಂತ ಇದ್ದೀರಿ ಸರ್?
ಅಂಬೇಡ್ಕರ್ ಸೇವಾ ಸಮಿತಿ ಆಟೋ ಗಾಡಿ ಆಟೋ ಚಾಲಕರ ಹಾಗೂ ಮಾಲೀಕರ ಸಂಘ ಅಂತ.
ಸಪ್ರೇಟ್ ಜಾಗ ಸ್ಟ್ಯಾಂಡ್ ಮಾಡಿದಾರಾ ಇಲ್ಲ ಅಲ್ಲೇ ಇರೋದ್ರಲ್ಲೇ ನೀವು ಪಾರ್ಕಿಂಗ್ ಮಾಡೋದು?
ಇಲ್ಲ, ಅಲ್ಲೇ ಇದೆ, ಜಾಗ ಇದೆ, ಸಪ್ರೇಟ್ ಆಗಿದೆ, ಸಪ್ರೇಟ್ ಆಗಿದೆ.
ಜಾಗ ಇದೆಯಾ?
ಕುಮಾರ್, ಅಂಬೇಡ್ಕರ್ ಸೇವಾ ಸಮಿತಿ.